ಹಲೋ ಹಾಯ್, ನಾನು ನಿಮ್ಮ ಶಶಿ. Namma Ruchi Studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಮಸ್ಕಾರ ಗೆಳೆಯರೇ, ವಾತಾವರಣ ತುಂಬ ತಂಪಾಗಿದೆ. ಇಂದು ನಿಮ್ಮ ಮುಂದೆ ಐದು ನಿಮಿಷದಲ್ಲಿ ಹೋಟೆಲ್ ತರಹ ರುಚಿ ಬರುವ ಚಹಾವನ್ನು ರೆಡಿ ಮಾಡ್ತಾ ಇದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ನಾ ಬಳಸುವಂತಹ ಸೀಕ್ರೆಟ್ ಟಿಪ್ಸನ್ನು ಬಳಸಿ ತಪ್ಪದೇ ಟ್ರೈ ಮಾಡಿ. ಬನ್ನಿ, ಚಹಾ ಮಾಡೋದು ಶುರು ಮಾಡೋಣ. ಚಹಾ ಮಾಡಲು ಬೇಕಾಗುವ ಸಾಮಗ್ರಿಗಳಲ್ಲಿ ಮೊದಲನೆಯದು ಏಲಕ್ಕಿ, ನಂತರ ಶುಂಠಿ. ಇವೆರಡನ್ನು ತೆಗೆದುಕೊಂಡು ಚೆನ್ನಾಗಿ ಕುಟ್ಟಿ ಸಣ್ಣ ಪುಡಿಯಾಗಿ ಮಾಡಿ. ಈಗ ನಾವು ಸ್ಟವನ್ನು ಆನ್ ಮಾಡಿಕೊಳ್ಳೋಣ. ಈಗ ಚಹಾ ಮಾಡಲು ಒಂದು ಪಾತ್ರೆಯನ್ನು ತೆಗೆದುಕೊಳ್ಳೋಣ. ಆ ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕಿಕೊಳ್ಳುತ್ತಾ ಆ ನೀರನ್ನು ಕುದಿಸುವುದು. ಆ ಕುದಿಯುವಂತಹ ನೀರಿಗೆ ಒಂದರಿಂದ ಎರಡು ಸ್ಪೂನ್ ಚಹಾ ಪುಡಿಯನ್ನು ಹಾಕಿಕೊಳ್ಳೋಣ. ಆ ಪಾತ್ರೆಗೆ ಶುಂಠಿ ಮತ್ತು ಏಲಕ್ಕಿಯನ್ನು ಸೇರಿಸಿಕೊಳ್ಳುತ್ತಾ ಅದರ ಜೊತೆಗೆ ಬೆಲ್ಲ, ಸಾವಯವ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಕುದಿಸೋಣ. ಇದು ಕುದಿಯುತ್ತಿರುವಾಗ ನಾವು ಒಂದು ಸ್ಪೂನಿನಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಮುಂದೆ ಸಾಗೋಣ. ಇದನ್ನು ಮಿನಿಮಮ್ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸಬೇಕು. ನಂತರ ಇದಕ್ಕೆ ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ಹಾಲನ್ನು ಹಾಕಬೇಕು. ಎರಡು ಗ್ಲಾಸ್ ಹಾಕಿದರೆ ಬಹಳ ಒಳ್ಳೆಯದು. ನೋಡಿ, ಚಹಾಕ್ಕೆ ಹಾಲನ್ನು ಹಾಕುವಂತಹ ವಿಧಾನ ಇದು. ಸ್ವಲ್ಪ ಮೇಲಿನಿಂದ ಹಾಲನ್ನು ಹಾಕಿದರೆ ಇದು ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಇದನ್ನು ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಕುದಿಯಲು ಬಿಟ್ಟರೆ ಸಾಕು. ಇದರಲ್ಲಿ ಸುವಾಸಭರಿತ ವಾಸನೆ ಬರುತ್ತದೆ ಮತ್ತು ನೋಡಲು ಈ ರೀತಿ ಕಾಣುತ್ತದೆ. ನಂತರ ಇದನ್ನು ಗ್ಲಾಸಿಗೆ ಫಿಲ್ಟರ್ ಮಾಡಿಕೊಂಡು ಕುಡಿದರೆ ಆಯಿತು. ವಾಹ್, ಏನು ಸೊಗಸಾಗಿದೆ ಈ ನಮ್ಮ ಚಹಾ, ಹೋಟೆಲ್ ತರಹದ ಚಹಾ ಐದು ನಿಮಿಷಗಳಲ್ಲಿ. ನೋಡಿ, ಇದು ನಮ್ಮ ಚಹಾ ಮಾಡುವಂಥ ವಿಧಾನ. ಹೋಗಿ ನೀವು ಸ್ವಲ್ಪ ಇದನ್ನು ಮಾಡಿ ಕುಡಿದು ಆನಂದಿಸಿ. ಧನ್ಯವಾದಗಳು.